Hi friends, ನಾನು ವೀಣಾರಿ. ನಾನು ಮಾಡ್ತಾಯಿರೋ ರೆಸಿಪಿ ಯಾವುದು ಅಂತ ನೋಡ್ಕೊಂಬರೋಣ. ನಾ ಮಾಡ್ತಾಯಿರೋ ರೆಸಿಪಿ ಸೋಯಾಬೀನ್ ಕರಿ. ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಇದು ಮಾತ್ರ ಬಹಳ ರುಚಿಯಾಗಿರುತ್ತೆ ರೀ. ರೊಟ್ಟಿ, ಚಪಾತಿ, ಅನ್ನ, ಪೂರಿ ಜೊತೆಗೆ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ರೀ. ಚಿಕನ್ ಮಟನ್ ತಿನ್ನೋರು ಕೂಡ ಮರೆಸುವಷ್ಟು ರುಚಿ ಈ ಕರಿಯಲ್ಲಿ ಐತ್ರಿ. ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ನಾ ಇವನ್ನ ಹತ್ತು ನಿಮಿಷ ನಾನು ಮೊದಲ ಬಿಸಿನೀರಾಗ ನೆನೆ ಇಟ್ಕೊಂಡಿದ್ದೇನೆ ರೀ. ಈ ಥರ ಸ್ಪಂಜ್ ಥರ ನೆನೆದಾವ್ರಿ. ಇದ್ರಾಗ ನೀರೆಲ್ಲ ನೀಟಾಗಿ ತೊಕ್ಕೊಂಡು ನಾನು ಒಂದು ಪುಟ್ಟಿಯೊಳಗೆ ಹಾಕ್ಕೊಳ್ತೀನಿ ರೀ. ಪೂರ ನೀರಿನ ಅಂಶ ಎಷ್ಟು ಇರಬಾರ್ದು ರೀ. ಇದಕ್ಕೆ ನಾನು ಎರಡು ಒಣ ಮೆಣಸಿನ್ಕಾಯಿ, ಪಲಾವ್ ಎಲೆ, ಎರಡು ಏಲಕ್ಕಿ, ಓಮ್ ಕಾಳು ಹಾಕ್ಕೊಂಡೀನಿ ರೀ. ನೆನೆಯಾಕ ಒಂದು ಹತ್ತು ನಿಮಿಷ ಬಿಸಿನೀರು ಹಾಕಿ ಅದನ್ನು ಕೂಡ ನಾನು ನೆನೆಯಾಕೆ ಹಾಕಿದ್ದೇನೆ ರೀ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ನುಣ್ಣಗೆ ಇದನ್ನು ರುಬ್ಕೋತೀನಿ ರೀ. ಯಾಕಂದ್ರೆ ಇದನ್ನು ಯಾಕೆ ರುಬ್ಕೋಬೇಕಂದ್ರೆ ಸೋಯಾಬೀನು ಸಪ್ಪೆ ಸಪ್ಪೆ ಇರಬಾರ್ದು, ಕಲರ್ಫುಲ್ಲಾಗಿ ಇರಲಿ ಅಂತ ನಾನು ಅದನ್ನು ಒಂದೆರಡು ಒಣ ಮೆಣಸಿನ್ಕಾಯಿ ಅದನ್ನು ಹಾಕಿದ್ರೆ ಕಲರು ಆಗುತ್ತೆ, ಉಪ್ಪು ಆಗುತ್ತೆ. ನಾವು ಮೊದಲು ಕಲಸಿಡೋದ್ರಿಂದ ಅದು ಚೆನ್ನಾಗಿ ಅದನ್ನು ಆ ಉಪ್ಪಿನ ಅಂಶ ಖಾರದ ಅಂಶ ಹೀರ್ಕೊಳ್ಳುತ್ತೆ ರೀ. ಹಂಗಾಗಿ ಸಪ್ಪೆ ಸಪ್ಪೆ ಬರಂಗಿಲ್ಲ ತಿನ್ನೋ ಮುಂದಾಗ. ಹಂಗಾಗಿ ನಾನು ಅದನ್ನು ಮಿಕ್ಸಿ ಮಾಡಿಕೊಂಡು ಪೂರ ಸಣ್ಣಗೆ ರುಬ್ಕೊಂಡು ಇದ್ರೊಳಗೆ ಕಲಸ್ಕೊಳತ್ತೀನಿ ರೀ. ನೀಟಾಗಿ ಕೈಲೇನ ನಾವು ಕಲಸ್ಕೋಬೇಕಾಗತ್ತೆ ರೀ. ಈ ಥರ ಕಲಸ್ಕೊಳ್ಳೋದ್ರಿಂದ ಎಲ್ಲ ಸೋಯಾಬೀನಿಗೂ ಅದು ಹತ್ತತ್ತೆ ರೀ. ನಾವು ಇದನ್ನು ಕರೆಕ್ಟಾಗಿ ಕಲಸ್ಕೊಂಡು ಒಂದು ಐದು ನಿಮಿಷ ಇದನ್ನು ಸೈಡ್ಗೆ ಎತ್ತಿ ಬಿಡೋಣ. ಅಂದ್ರೆ ಉಪ್ಪು ಖಾರ ಕರೆಕ್ಟಾಗಿ ಹೀರ್ಕೊಳುತ್ತೆ. ಈಗ ನಾನು ಅದಕ್ಕೆ ಮಸಾಲೆನ ರುಬ್ಬಿ ರೆಡಿ ಮಾಡ್ಕೋತೀನಿ ರೀ. ಈಗ ನಾನು ಎರಡು ದೊಡ್ಡ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೇನಿ ರೀ. ಹಂಗೆ ಎರಡು ದೊಡ್ಡ ಟಮಾಟಿ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡೀನಿ. ಅದಕ್ಕೆ ಒಂದು ಐದರಿಂದ ಆರು ಗೋಡಂಬಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ನಾವು ನೀಟಾಗಿ ರುಬ್ಕೋಬೇಕಾಗತ್ತೆ ರೀ. ಇದನ್ನು ಪೂರ ಸಣ್ಣಾಗಿ ರುಬ್ಕೋಬೇಕ್ರಿ. ಈ ಥರ ಕರಿ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ದೊಡ್ಡೋರು ಇಷ್ಟಪಟ್ಟು ತಿಂತಾರೆ. ಇದು ಮಾತ್ರ ಬಹಳ ರುಚಿಯಾಗಿರುತ್ತೆ ರೀ. ಇದನ್ನು ಕೂಡ ಈಗ ನಾವು ಸಣ್ಣಗಾಗಿ ರುಬ್ಕೋಬೇಕ್ರಿ. ಈಗ ನೋಡಿರಿ, ನಾನು ಪೂರ್ಣ ನೀಟಾಗಿ ಸಣ್ಣಾಗಿ ರುಬ್ಕೊಂಡೇನಿ ರೀ ಅದನ್ನು. ಈಗ ನಾನು ಐದರಿಂದ ಆರು ಸ್ಪೂನು ಎಣ್ಣೆ ಹಾಕೀನಿ ರೀ. ಅದಕ್ಕೆ ಸ್ವಲ್ಪ ಸಾಸ್ವೆ ಕೂಡ ಹಾಕ್ಕೋಬೇಕ್ರಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅವು ಚಟಾಪಟ ಅಂದಮೇಲೆ ನಾನು ಪೂರ ಸಣ್ಣ ಸಣ್ಣದಾಗಿ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಎಷ್ಟು ಸಣ್ಣದಾಗುತ್ತೆ ಅಷ್ಟು ಸಣ್ಣಗೆ ಹೆಚ್ಕೋಬೇಕ್ರಿ. ಅದು ಉದ್ದಗ ಮ ಹೆಚ್ಕೋಬೇಕ್ರಿ ಉಳ್ಳಾಗಡ್ಡಿನ, ಸಣ್ಣ ಸಣ್ಣ ಪೀಸಲ್ಲ. ನಾನು ಮಾತ್ರ ಇದೇ ಥರ ಹೆಚ್ಕೊತೇನೆ, ನೀವು ಹೆಂಗೆ ಬೇಕಾದ್ರೆ ಹೆಚ್ಕೋಬೋದು ರೀ. ಈಗ ನೋಡಿರಿ, ನಾನು ಸ್ವಲ್ಪ ಕರಿಬೇವು ಹಾಕ್ಕೋತೇನೆ ರೀ. ಇಲ್ಲಿ ನೋಡಿರಿ, ನಾನು ಸಣ್ಣ ಸಣ್ಣದಾಗಿ ಉದ್ದುದ್ದಕ್ಕೆ ಉಳ್ಳಾಗಡ್ಡಿ ಕೂಡ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ಅದ್ರೊಳಗೆ ಎಣ್ಣೆಯೊಳಗೆ ಹಾಕ್ಕೊತೀನಿ ರೀ. ಅದನ್ನು ಭಾಳ ಹೊತ್ತೇನು ಫ್ರೈ ಮಾಡೋದು ಬೇಕಾಗಿಲ್ಲ ರೀ. ಯಾಕೆ ಎಣ್ಣೆ ಕಾದೈತಲ್ಲ ರೀ, ಹಿಂಗಾಗಿ ಉಳ್ಳಾಗಡ್ಡಿ ಸಣ್ಣ ಇರೋದ್ರಿಂದ ಲಘು ಫ್ರೈ ಆಗುತ್ತೆ ರೀ. ಭಾಳ ಹೊತ್ತು ಫ್ರೈ ಏನು ಆಗೋಕೆ ಟೈಮ್ ತೊಗೊಳಂಗಿಲ್ಲ ರೀ. ಈ ಥರ ನೀಟಾಗಿ ಫ್ರೈ ಆಗ್ಬೇಕು ರೀ ಅದು. ಇದಕ್ಕೆ ನಾನು ಇನ್ನೊಂದು ಸಣ್ಣ ಸಣ್ಣದಾಗಿ ಒಂದು ಟಮಾಟಿ ಕೂಡ ಹೆಚ್ಚಿಟ್ಕೊಂಡೇನಿ ರೀ. ಅದನ್ನು ಕೂಡ ಇದ್ರೊಳಗೆ ಮಿಕ್ಸ್ ಮಾಡ್ತೇನೆ ರೀ. ಈಗ ಈ ಥರ ಮಾಡೋದ್ರಿಂದ ರು ಕರಿ ಮಾತ್ರ ಬಹಳ ರುಚಿಯಾಗಿ ಬರುತ್ತೆ ರೀ. ಈಗ ನೋಡಿರಿ, ನಾನು ಒಂದು ಟಮಾಟಿನ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಅದನ್ನು ಕೂಡ ಇದನ್ನು ಹಾಕ್ಕೊಳತ್ತೇನೆ ರೀ. ಈಗ ಹಾಕ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳ್ತೇನೆ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದ್ರೆ ನಾವು ಬೆಳ್ಳುಳ್ಳಿ ಮತ್ತು ಹಸಿ ಅಲ್ಲನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು ರೀ. ಇತ್ತಂದ್ರೆ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಬೆಳ್ಳುಳ್ಳಿ ಪೇಸ್ಟ್ ಕೂಡ ಅದರೊಳಗೆ ಬೆಳ್ಳುಳ್ಳಿ ಶುಂಠಿ ಎರಡು ಸೇರಿದ್ದು ಪೇಸ್ಟು ಇತ್ತು ರೀ, ಅದನ್ನು ನಾನು ಎಣ್ಣೆ ಒಳಗೆ ಹಾಕ್ಕೊಂಡು ಕರೆಕ್ಟಾಗಿ ಫ್ರೈ ಮಾಡ್ಕೊತೀನಿ ರೀ. ನೀಟಾಗಿ ಫ್ರೈ ಆಗ್ಬೇಕು ರೀ, ಯಾಕೆ ಹಸಿ ವಾಸನೆ ಹೋಗ್ಬೇಕು ರೀ. ಅಲ್ಲಿವರೆಗೂ ಅದನ್ನು ಸ್ಮೂತಾಗಿ ಬರುವರೆಗೂ ಫ್ರೈ ಮಾಡಬೇಕಾಗತ್ತೆ ರೀ. ಉಳ್ಳಾಗಡ್ಡಿ, ಟಮಾಟಿ ಮತ್ತು ನಾವು ಏನು ಇದನ್ನು ಹಾಕಿವಲ್ಲ ರೀ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿವಲ್ಲ ರೀ, ಅದು ನೀಟಾಗಿ ಫ್ರೈ ಆಗ್ಬೇಕು ರೀ. ಆ ಥರ ಫ್ರೈ ಆದಮೇಲೆ ನಾನು ಇದಕ್ಕೆ ಏನೇನು ಬೇಕು ಮಸಾಲೆ ಅಂತ ಹಾಕ್ಕೊಳ್ತೇನೆ ರೀ. ಈಗ ನಾನು ನೋಡಿರಿ, ಈಗ ಒಂದು ಸ್ಪೂನು ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೋತೇನೆ ರೀ. ಒಂದು ಸ್ಪೂನ್ಗೆ ಸ್ವಲ್ಪ ಕಡಿಮೆ ನಾನು ಜೀರಿಗೆ ಪೌಡ್ರ್ ಕೂಡ ಹಾಕ್ಕೊಳ್ತೇನೆ ರೀ. ಯಾಕೆ ಇವೆಲ್ಲ ಹಾಕೋದ್ರಿಂದ ರುಚಿ ಹೆಚ್ಚಿಸುತ್ತೆ ರೀ. ಹಂಗಾಗಿ ನಾನು ಎಲ್ಲ ಪೌಡ್ರ್ ಹಾಕ್ಕೊಳ್ತೇನೆ ರೀ. ಈಗ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡೇನಿ ರೀ. ಈಗ ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ನಾನು ಗರಂ ಮಸಾಲ ಕೂಡ ಹಾಕ್ಕೊಳ್ತೇನೆ ರೀ. ಹಾಕ್ಕೊಂಡು ಕರೆಕ್ಟಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೇನೆ ರೀ. ಗ್ಯಾಸ್ ಮಾತ್ರ ಪೂರ ಸಣ್ಣ ಇರ್ಬೇಕು ರೀ. ಯಾಕೆ ಇವನ್ನೆಲ್ಲ ಮಸಾಲೆ ನಾವು ಹಾಕುವಾಗ ಗ್ಯಾಸ್ ಜೋರಿದ್ರೆ ಇದು ಹೊತ್ತು ಚಾನ್ಸ್ ಇರುತ್ತೆ ರೀ. ಹಂಗಾಗಿ ಗ್ಯಾಸ್ ಮಾತ್ರ ಪೂರ ಸಣ್ಣಾಗಿ ಇಟ್ಕೋಬೇಕು ರೀ. ಈಗ ನೋಡಿರಿ, ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ರೀ. ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ನಾವು ಉಪ್ಪು ಹಾಕ್ಕೋಬೇಕು ರೀ. ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ನಾನು ಈಗ ಆಗಲೇ ರುಬ್ಬಿಟ್ಕೊಂಡಿದ್ನಲ್ಲ ರೀ, ಅದನ್ನು ಈಗ ನೋಡಿರಿ ಗ್ಯಾಸ್ ಈ ಥರ ಇರಬೇಕು. ಈಗ ಅದನ್ನು ಇದ್ರೊಳಗೆ ಎಣ್ಣೆ ಒಳಗೆ ಹಾಕ್ಕೊಂಡು ನಾನು ಎಣ್ಣೆ ಎಲ್ಲ ಉಳ್ಳಾಗಡ್ಡಿ ಅದೆಲ್ಲ ಹೆಂಗೆ ಫ್ರೈ ಮಾಡ್ಕೊಂಡಿದ್ನಲ್ಲ ರೀ, ಅದ್ರೊಳಗೆ ಈ ರುಬ್ಬಿಟ್ಟಿರೋ ಮಸಾಲಾನ ಹಾಕ್ಕೊಂಡು ಕರೆಕ್ಟಾಗಿ ನಾವು ಕಲಸ್ಕೋಬೇಕು ರೀ. ಎಲ್ಲಿ ಅದು ನಾವು ಮೊದಲು ಹಾಕಿರೋ ಒಗ್ಗರಣೆ ಒಳಗೆ ಇದು ಅಷ್ಟು ಮಸಾಲೆ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ರೀ. ಅಲ್ಲಿವರೆಗೂ ತಿರುವ್ಯಾಡಿ ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದೆ ನಾನು. ಈಗ ನೋಡಿರಿ, ಪೂರ ನೀರಿನ ಅಂಶ ಎಲ್ಲ ಹೋಗಿ ಕರಿ ಮಾತ್ರ ಉಳ್ದಿದೆ ರೀ. ಅದಕ್ಕೆ ನಾನು ಜಾರ್ ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ರೀ. ಇನ್ನಿಷ್ಟು ಬೇಕಾದ್ರೂ ನಾವು ಅದಕ್ಕೆ ಎಷ್ಟು ಬೇಕು, ನಾವು ಸೋಯಾಬೀನು ಎಷ್ಟು ಇಟ್ಕೊಂಡಿರ್ತೀವಲ್ಲ ರೀ, ಅದನ್ನು ನೋಡಿಕೊಂಡು ನೀರು ಹಾಕ್ಕೋಬೇಕಾಗತ್ತೆ ರೀ. ನಾನು ಇದಕ್ಕೆ ಏನು ಆ ಬಟ್ಲ ತೋರಿಸಿದ್ನಲ್ಲ ರೀ, ಆ ಬಟ್ಲಲ್ಲೇ ಒಂದು ಬಟ್ಲಾಗಷ್ಟು ನೀರು ಹಾಕ್ಕೊಂಡೇನಿ ರೀ. ಈಗ ನೋಡಿರಿ ಯಾವ ಥರ ಕುದಿಯತೈತೆ ಅಂತ. ಈ ಥರ ಕುದ್ದ ಮೇಲೆ ನಾವು ಎಣ್ಣೆ ಬಿಟ್ಟ ಮೇಲೆ ನೀಟಾಗಿ ಮತ್ತೊಂದು ಸಲ ನಾವು ಕಲಸ್ಕೊಂಡು ನೋಡಿರಿ, ಇಲ್ಲಿ ಸೋಯಾಬೀನು ಏನು ನಾವು ರುಬ್ಬಿರೋ ಮಸಾಲೆಯಾಗ ಕಲಸಿಟ್ಟಿದ್ವಲ್ಲ ರೀ, ಅದು ಕರೆಕ್ಟಾಗಿ ಈಗ ಉಪ್ಪು ಖಾರ ಎಲ್ಲ ಹೀರ್ಕೊಂಡೈತ್ರಿ. ಅದನ್ನು ಈ ಕರಿಯೊಳಗೆ ಹಾಕ್ಕೋಬೇಕಾಗತ್ತೆ ರೀ. ಈ ಥರ ನೀಟಾಗಿ ಹಾಕ್ಕೊಂಡು ಕರೆಕ್ಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ.
ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆರ ಒಂದು ಲೈಕು, ಕಮೆಂಟು, ಶೇರ್ ಮಾಡಿರಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈ ಬರೀ ನೋಡಿರಿ, ಈ ಥರ ಪೂರ ಅದು ಕುದಿ ಆಯ್ತೈತ್ರಿ. ನೀಟಾಗಿ ಕುದಿಬೇಕ್ರಿ ಅದು. ಯಾಕಂದ್ರೆ ನೀರಿನ ಅಂಶ ನಾವು ಕುದಿಸ್ದಂಗೆಲ್ಲ ಕುದಿಸ್ದಂಗೆಲ್ಲ ಕಮ್ಮಾಗತ್ತೆ ರೀ, ಕರಿ ರುಚಿ ಹೆಚ್ಚಾಗ್ತಾ ಹೋಗುತ್ತೆ ರೀ. ಈಗ ನೋಡಿರಿ, ಈ ಥರ ನೀಟಾಗಿ ಎಲ್ಲ ಕುದ್ದ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿನ ಅದಕ್ಕೆ ಹಾಕ್ಕೋತೀನಿ ರೀ. ಗ್ಯಾಸ್ ಆಫ್ ಮಾಡಿ ಹಾಕ್ಕೋಬೇಕಾಗತ್ತೆ ರೀ. ಈಗ ಪೂರ ನೋಡಿರಿ, ನಾನು ಗ್ಯಾಸ್ ಆಫ್ ಮಾಡಿ ಕೊತ್ತಂಬರಿನ ಅದಕ್ಕೆ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡಾತ್ತೀನಿ ನೋಡಿರಿ. ಈ ಥರ ಕರಿ ಮಾತ್ರ ಬಹಳ ಬಹಳ ರುಚಿಯಾಗಿರುತ್ತೆ ರೀ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ನಿಮಗೆ ಇಷ್ಟ ಆಯ್ತು ಅಂದ್ರೆ ನನ್ನ ಚಾನಲ್ಗೆ ಬಂದು ಒಂದು ಕಮೆಂಟ್ ಮಾಡಿ, ಇಲ್ಲ ಯಾವ ಥರ ಬಂತು ಅಂತ ನೀವು ಮಾಡಿದ ಮೇಲೆ ಬಂದು ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.